ಹ್ಞೂ, ಅಲ್ಲಿ ನೀರು ಕಾಣಿಸ್ತಾ ಇದೆಯಲ್ಲ, ಅದೇ ಕಣ್ವ ಡ್ಯಾಮು. Three twenty. ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇದು ಫಸ್ಟು ಮೊದಲನೇ ವಿಡಿಯೋ ಅಂತ ಅನ್ಕೊಂತೀನಿ ಬೈಕ್ ಟ್ರಾವೆಲ್ ಮಾಡ್ತಾ ಇರೋದು. ಎಲ್ಲಿಗೆ ಏನು ಎತ್ತ ಅಂತ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಟೈಮು ಆಲ್ರೆಡಿ ಟೈಮ್ ಹನ್ನೊಂದುವರೆ, ಹನ್ನೊಂದು ಗಂಟೆ ಆಗಿರ್ಬೋದು. ತಿಮ್ಮಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಎರಡು ತಿಂಗಳಿಂದ ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೆ. ಯಾವಾಗ ಅಂತಂದರೆ ಕ್ಯಾಮ್ರಾ ಬಂದ ಮೇಲಿಂದ ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದಿದ್ದು. ಬಟ್ ಮಳೆ ಒಂದು ಮತ್ತು ಟೈಮ್ ಸಿಗ್ತಾ ಇರಲಿಲ್ಲ. ಹಂಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ಇಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡಿಲ್ಲ. ಜಾಗ ಸ್ವಲ್ಪ ವಿಡಿಯೋದಲ್ಲಿ ನೋಡಿದ್ದೀನಿ. ಬಟ್ ಅದು ಬಂಡೆ ಇದೆ, ಜೋಡಿ ಬಂಡೆ ಇದೆಯಲ್ಲ, ಆ ಜಾಗದಲ್ಲಿ ಸ್ವಲ್ಪ ಭಯ ಅಂತ ಅನ್ಸುತ್ತೆ. ಯಾಕೆಂದ್ರೆ ಏನು ಹೇಳ್ತಾರೆ, ಪ್ರಾಣಿಗಳು ಬರೋ ಚಾನ್ಸಸ್ ಇರುತ್ತೆ ಅಂತ ಕೇಳಿದ್ದೀನಿ ವಿಡಿಯೋಗಳಲ್ಲಿ. ಬಟ್ ನಾನು ವಿಡಿಯೋಗಳಲ್ಲೂ ನೋಡಿಲ್ಲ, ನಾನು ಯಾವತ್ತೂ ಹೋಗಿಲ್ಲ. ಬನ್ನಿ, ಇವತ್ತು ಹೋಗ್ತಾ ಇದ್ದೀನಿ. ಯಾವ ಥರ ಇರುತ್ತೆ, ಅಲ್ಲಿ ಯಾವ ಥರ ಇದೆ ಎಲ್ಲನೂ ನೋಡೋಣಂತೆ, ನಿಮಗೂ ಕೂಡ ತೋರಿಸ್ತೀನಿ. ಹೋಗಿದ್ದು ಬರೋಣ ಬನ್ನಿ. ತುಂಬ ಲೇಟಾಗಿ ಹೋಗ್ತಾ ಇದ್ದೀನಿ. ನನ್ನ ಪ್ಲಾನ್ ಇದ್ದಿದ್ದು ಬೆಳಗ್ಗೆ ಐದು ಗಂಟೆಗೆ ಬಿಡಬೇಕು, ಆರು ಗಂಟೆ ಅಷ್ಟರಲ್ಲಿ ಹೋಗಬೇಕು. ನಾಲ್ಕೂವರೆಗೆ ಬಿಟ್ಟು ಆರು ಗಂಟೆ ಅಷ್ಟರಲ್ಲಿ ಹೋಗಿ ಅಲ್ಲಿ ಸನ್ರೈಸ್ ತುಂಬ ಸಖತ್ತಾಗಿರುತ್ತೆ. ವೀಡಿಯೋಸ್ಗಳಲ್ಲಿ ನೋಡಿದ್ದೀನಿ. ಸನ್ರೈಸ್ ಅಂತೂ ಅಲ್ಟಿಮೇಟ್ ಅಂದ್ಕೊಳ್ಳಿ. ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ತಾ ಇರೋದು. ನಾನು ಇವತ್ತು ಪ್ಲಾನೇ ಮಾಡಿರಲಿಲ್ಲ. ಇವತ್ತು ಆ್ಯಕ್ಚುಲಿ ನಾನು ಡ್ಯೂಟಿಗೆ ಹೋಗಬೇಕು ಅಂತ ಇದ್ದದ್ದು. ಎಮರ್ಜೆನ್ಸಿ ಒಂದು ಕೆಲಸದಿಂದ ಊರಿಗೆ ಹೋಗಬೇಕು. ಹಂಗಾಗಿ ಇವಾಗ ನಮ್ಮ ಮೋಹಿತ ಸ್ಕೂಲ್ಗೆ ಹೊರಟೋಗ್ಬಿಟ್ಟಿದ್ದಾನೆ. ನಾನು ಊರಿಗೆ ಹೋಗಬೇಕು ಅಂತಲೂ ಪ್ಲಾನ್ ಮಾಡಿರಲಿಲ್ಲ, ಈ ಟ್ರಿಪ್ಗೆ ಹೋಗಬೇಕು ಅಂತಲೂ ಪ್ಲಾನ್ ಮಾಡಿರಲಿಲ್ಲ. ಡ್ಯೂಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಬಟ್ ನಮ್ಮ ಮೋಹಿತ ಸ್ಕೂಲ್ಗೆ ಹೊರಟೋದ್ಮೇಲೆ ಎಮರ್ಜೆನ್ಸಿ ಊರಿಂದ ಫೋನ್ ಬಂತು. ಹಂಗಾಗಿ ಊರಿಗೆ ಹೋಗೋಣ ಅಂತ ಪ್ಲಾನ್ ಆಯಿತು. ನಮ್ಮ ಮೋಹಿತ್ ಬರೋದು ನಾಲ್ಕು ಗಂಟೆ ಅಷ್ಟರಲ್ಲಿ ಈ ಟ್ರಿಪ್ ಒಂದು ಮುಗಿಸ್ಕೊಂಬರೋಣ, ಯಾಕೆಂದರೆ ಇದಕ್ಕೆ ಸಪ್ರೇಟಾಗಿ ಇದಕ್ಕೆ ಒಂದಿನ ಹೋಗುತ್ತೆ. ಹಂಗಾಗಿ ಇವತ್ತೇ ಈ ಟ್ರಿಪ್ನ ಮುಗಿಸ್ಕೊಂಡು ಸಾಯಂಕಾಲ ಊರಿಗೆ ಹೋಗೋಣ ಅಂತೆ ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮೊಬೈಲ್ ಗಾನ್ ಆಗೈತೆ ಇದೇ ಥರ, ಇದೇ ಸ್ಟ್ಯಾಂಡಿಂದ. ಈ ಸ್ಟ್ಯಾಂಡಲ್ಲ, ಅದು ಬೇರೆ ಸ್ಟ್ಯಾಂಡು. ಇದು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಮುಂದೆ ಹೋಗಿ ರೈಟ್ ತೋರಿಸ್ತಾ ಇದೆ, ಕುಣಿಗಲ್ ರೋಡಲ್ಲಿ ರೈಟ್ ಹೋಗಬೇಕು. ಬಟ್ ಇಲ್ಲೊಂದು ಶಾರ್ಟ್ ಕಟ್ ರೋಡ್ ಇದೆ ಈ ಸಂಧಿ ಒಳಗಡೆ. ಈ ರೋಡಲ್ಲಿ ಹೋದ್ರೂ ಅದೇ ಕುಣಿಗಲ್ ರೋಡ್ಗೆ ಹೋಗುತ್ತೆ ಅಂತ ತೋರಿಸ್ತಾ ಇದೆ. ಬಟ್ ತೋರಿಸ್ತಾ ಇಲ್ಲ, ನಾವು ನೋಡ್ಕೊಂಡಿದ್ದೀವಿ. ನೋಡೋಣ ಯಾವ ಥರ ಇದೆ.
ಶಾನ್ಭೋಗ್ನಹಳ್ಳಿ ಅಂತ ಊರ ಹೆಸರಿದು. ಶಾನ್ಭೋಗ್ನಹಳ್ಳಿಲಿ ಬಂದು ಮುಂದೆ ರೈಟ್ ಹೋಗಬೇಕು. ನೋಡಿ, ನಿಮಗೆ C R P F C R P F Veerayodha Tirumalesh ಅಂತ ಒಂದು ಸ್ಟ್ಯಾಚು ಸಿಗುತ್ತೆ ಶಾನ್ಭೋಗ್ನಹಳ್ಳಿ ಸರ್ಕಲ್ಲು. ಅಲ್ಲಿ ರೈಟ್ ತೊಗೊಬೇಕು. ರೈಟ್ ತೊಗೊಂಡ್ರೆ ಇಲ್ಲಿಂದ ಕರೆಕ್ಟಾಗಿ ಮೂರುವರೆ ಕಿಲೋಮೀಟ್ರ್ ಇದೆ. ಹೊಸೂರು ಅಂತ ಒಂದು ಊರು ಸಿಗುತ್ತೆ. ಆ ಊರಿಂದ ಸ್ಟ್ರೈಟ್ ಹೋಗಬೇಕು. ಇದೇ ರೋಡಾ?
ಹಾ, ಜಾಲಮಂಗಲ ರಸ್ತೆ.
ಹಾಂ, ಕೂಟ್ಗಲ್ಲು, ಕೂಟ್ಗಲ್ ಸ್ಟ್ರೈಟು, thimmappanabetta left. ಹಾಂ, ಓಕೆ.
ಈಗ ತಿಮ್ಮಪ್ಪನ ಬೆಟ್ಟಕ್ಕೆ ಹೋಗ್ಬೇಕು.
ಹಾಂ ಹಾಂ ಜಾಲಮಂಗ್ಲ ರಸ್ತೆ, thimmappanabetta
ದೊಡ್ಡದಾಗಿ ಬೋರ್ಡ್ ಐತೆ.
ಬೋರ್ಡ್ ಹಾಕಿದ್ದಾರೆ. ಹೊಸೂರು ಅಂತ ಊರು ಸಿಗುತ್ತೆ, ಅದಾದಮೇಲೆ ಲೆಫ್ಟು.
ಎಲ್ಲಿ ಹೋಗೋದು?
ಇದೇ ಎಂಟ್ರೆನ್ಸು ನೋಡಲ್ಲಿ, ತಿಮ್ಮಪ್ಪನದು ವಿಗ್ರಹ ಇದೆ.
ಓ, ಹಿಂಗ್ ಹೋಗಿ ಅಲ್ಲಿ ಹೋಗ್ಬೇಕು. ಲೆಫ್ಟ್ ಒಂದ್ ರೋಡ್ ಐತೆ, ಹಿಂಗ್ ರೈಟ್ ಒಂದ್ ರೋಡ್ ಐತೆ.
ಹಾಂ, ಇದೇ ರೋಡಲ್ಲ? ಓಕೆ. ಹಾಂ, ಇದೇ ಎಂಟ್ರೆನ್ಸು. ನಾನು ಆರ್ಚ್ ನೋಡಿದ್ದೀನಿ ನೋಡಿ, ಅಲ್ಲಿ ಕಾಣಿಸ್ತಾ ಇದಾವಲ್ಲ ಬಂಡೆ.
ಹತ್ತು ಸಣ್ಣ
ಹತ್ತುತ್ತಾ ಇಲ್ಲ, ಬಂಡೆ ಮೇಲೆ ಹತ್ತುತ್ತಾ ಇದ್ದೀನಿ. ನನ್ನ ಹಿಡ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ಯಲ್ಲ.
ವೀಲಿಂಗ್ ಮಾಡ್ಬಿಡ್ತೀವಿ ಅಂತ
ಎತ್ತ ಎತ್ಕೋತಾ ಇದೆ, ಹಿಂಗ್ ನೆಟ್ಟಿಗೆ ಐತೆ ಅಪ್ಪು. ಇಲ್ಲಿ ನೋಡಿ, ಇಲ್ಲಿ ಬಂಡೆ ಏನೈತೆ. ಓ, ಏನೋ ಇಡೀ ಊರೇ ಕಾಣಿಸ್ತಾ ಇದೆ ಕೆಳಗಡೆ.
ಇಲ್ಲ, ಫೋನ್ ಮಾಡಿಲ್ಲ ಅಣ್ಣ. ಏನಂತೆ?
ಇದು ಬೆಟ್ಟದ ತಿಮ್ಮಪ್ಪನ ದೇವಸ್ಥಾನ ಇದು. ಇದೆಲ್ಲ ವ್ಯೂ ಪಾಯಿಂಟು ಲಾಸ್ಟು. ಇದು ಬೆಟ್ಟದ ಮೇಲೆ ಇಲ್ಲೇ ಹೋಗ್ಬೇಕು, ಇಲ್ಲೇ ಇಲ್ಲೇ ಹೋಗೋದು. ದೇವಸ್ಥಾನ ಓಪನ್ ಇದೆಯಾ? ಇಲ್ಲ, ಶನಿವಾರ ಭಾನುವಾರ ಅಷ್ಟೇ.
ಶನಿವಾರ ಭಾನುವಾರ ಅಷ್ಟೇ.
ಹೋಗಿ ನೋಡ್ಬೋದಾ?
ಅಂದರೆ ಎಲ್ಲ ಜನ ಇರ್ತಾರಲ್ಲ, ಬರೋಲ್ಲ.
ಹೌದೌದು.
ನಾಲ್ಕು ಸಾವಿರ ಫಿಫ್ಟಿ, ನಾಲ್ಕು ಸಾವಿರ ಫಿಫ್ಟಿ.
ಎಷ್ಟಣ್ಣ?
ಬೈಕ್ ತಗೋ, ಬೈಕ್ ತಗೋ ಹೋಗಿ ಬೇಕಾದ್ರೆ ಅಲ್ಲಿ ನಿಲ್ಲಿಸ್ಕೊಂಡು ಮುಂದೆ ಮಂಡ್ಯ ಫುಲ್ಲು.
ಫಿಫ್ಟಿ. ಹಾಂ, ಇಲ್ಲೇ ಇದ್ದರೆ ಇಪ್ಪತ್ತು ರೂಪಾಯಾ?
ಹಾಂ, ಇಲ್ಲೇ ಇರು.
ಇಲ್ಲೇ ಇದ್ರೆ ಇಪ್ಪತ್ತು ರೂಪಾಯಾ? ಮೇಲೆ ತಗೊಂಡೋದ್ರೆ ಐವತ್ತು ರೂಪಾಯಿ.
ನೀವು ತಗೋ.
ಎಂಟ್ರೆನ್ಸ್ ನೋಡಿ, ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಕಲ್ಯಾಣಿ ಸಿಗುತ್ತೆ. ನಿಮಗೆ ಶ್ರೀ ಬೆಟ್ಟದ ತಿಮ್ಮಪ್ಪ ಸ್ವಾಮಿ ಸನ್ನಿಧಿ ನೋಡಿ.
ನೋಡಿ, ಅಲ್ಲಿ ಬಂಡೆ ಕಾಣಿಸ್ತಾ ಇದೆ ಮೇಲೆ, ಅದೊಂದು ಮಂಟಪ ಇದೆ. ಯಾರೋ ಹೋಗಿದ್ದಾರೆ ಬೈಕ್ ತಗೊಂಡಲ್ಲಿ. ಬಾ ಹಂಗೆ ಬಾ, ಬಾ ಬಾ ಹಂಗೆ ಬಾ, ಹಾ ಹಂಗೆ ಬಾ, ಹತ್ಸು, ಹತ್ಲಿ ಹತ್ಲಿ. ಓ ಸೂಪರ್, ಸಖತ್ತಾಗೋಯ್ತು. ಓ ಹತ್ತುತ್ತೆ, ಓ ಆರಾಮಾಗಿ ಹೋಗುತ್ತೆ. ಟಚ್ ಆಗ್ಲಿಲ್ಲ, ಬಟ್ ಇಲ್ಲಿ ಗಾಡಿಗಳು ಬಂದು ಬಂದು ಟಚ್ ಆಗಿದಾವೆ ನೋಡಿ. ಇಲ್ಲಿ ಇದೇನು ಅಂತ ಗೊತ್ತಿಲ್ಲ, ವಾಟರ್ ಟ್ಯಾಂಕ ಏನೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ವಾಟರ್ ಪಾಯಿಂಟ್ ಇದೆ ಇಲ್ಲಿ, ಪೈಪ್ ಎಲ್ಲ ಹಾಕಿದ್ದಾರೆ ನೋಡಿ. ಇಲ್ಲೇ ಅವರ ಇಲ್ಲೇ ಅವರು ಯಾವ ಏರಿಯಾ? ಕೆಂಗೇರಿ. ನಾವು ಆರ್ ಆರ್ ನಗರ. ಹೋಗಿದ್ರ ಅಲ್ಲಿಗೆ? ಹೋಗಿಲ್ಲ. ಹಾಂ ಹಾಂ, ಅದೇ ಮಳೆ ಬಂತು.
ಬಾ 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 ಬಾ.
ಎಲ್ಲೋ ಎಲ್ಲೋ ಹೋಯ್ತಾನೆ, ನಿಲ್ಸು ಬೇಡ, ಭಯ ಐತೆ, ನಿಲ್ಸು ಬೇಡ, ಭಯ ಬೇಡಕಲ್ಲ,
ಇಲ್ಲಿ ಲೆವೆಲ್, ಇಲ್ಲಿ ಇಲ್ಲಿ ಲೆವೆಲ್, ಇಲ್ಲಿ ನೋಡೋಣ, ಇಲ್ಲಿ ಲೆವೆಲ್
ನಿಲ್ಸು, ಇಲ್ಲ ನಿಲ್ಸು, ಇಲ್ಲ ನಿಲ್ಸು, ಯಪ್ಪ ನಿಲ್ಸು ಇಲ್ಲ. ಭಯಂಕರ ಐತೆ ಸ್ನೇಹಿತರೆ, ವ್ಯೂ ಮಾತ್ರ ಅಲ್ಟಿಮೇಟ್ ಆಗೈತೆ ಅನ್ಕೊಳ್ಳಿ. ಅಲ್ಲೊಂದು ಓ ಕಣ್ವ ಜಲಾಶಯ, ಅದೇ ಕಣ್ವ ಡ್ಯಾಮು ನೋಡಲಿ. ಹ್ಞೂ, ನೀರು ಕಾಣಿಸ್ತಾ ಇದೆಯಲ್ಲ, ಅದೇ ಕಣ್ವ ಡ್ಯಾಮು ನೋಡಿ. ಈ ಥರ ಇದೆ ಬಂಡೆ, ಆರಾಮಾಗಿ ಬರ್ಬೋದು, ಬಟ್ ಇಲ್ಲಿವರೆಗೆ ಲಾಸ್ಟು, ಇಲ್ಲಿಗೆಲ್ಲ ಬರ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಇದು ಡೆಡ್ ಎಂಡ್ ಲಾಸ್ಟ್ ವ್ಯೂ. ಈ ಜೋಡಿ ಬಂಡೆ ಅಥವಾ twinrock ಅಂತ ನೀವೇನು ನೋಡ್ತಾ ಇದ್ದೀರಾ, ಇದ್ರ ಹಿನ್ನೆಲೆ ಹೇಳಬೇಕು ಅಂತಂದ್ರೆ, ಈ ಜೋಡಿ ಬಂಡೆ ಅಗಸ ಅಗಸ ಮತ್ತೆ ಅಗಸಗಿತ್ತಿ ಮತ್ತು ಅವರ ಮಗು ಈ ಬೆಟ್ಟದ ಮೇಲೆ ಬಂದು ಸೂಸೈಡ್ ಮಾಡ್ಕೋಬೇಕು ಅಂತೇಳಿ ಬರ್ತಾ ಇರ್ತಾರೆ. ಯಾಕಪ್ಪ ಅಂತಂದ್ರೆ, ತುಂಬ ಪ್ರೀತಿಯಿಂದ ಜೀವನ ನಡೆಸ್ತಾ ಇರುವಾಗ ಅವರಿಬ್ಬರ ಮಧ್ಯೆ ಒಂದು ಮನಸ್ತಾಪ ಉಂಟಾಗುತ್ತೆ. ಆ ಮನಸ್ತಾಪದಿಂದ ಅವರು ಒಬ್ರನ್ನೊಬ್ರು ಬಿಟ್ಟು ಇರೋಕ್ಕಾಗದೆ ಸೂಸೈಡ್ ಮಾಡ್ಕೋಬೇಕು ಅಂತೇಳಿ ಬರ್ತಿರುವಾಗ ಇಲ್ಲಿನ ಒಬ್ಬರು ಆ ಋಷಿಮುನಿಗಳು ತಡೆದು ಅವ್ರನ್ನ ಕೇಳಿದಾಗ, ಈ ಥರ ನಮಗೆ ಹೀಗಾಗಿದೆ, ಇದರಿಂದ ನಾವು ಸೂಸೈಡ್ ಮಾಡ್ಕೊಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ ಅಂತ ಅಂದಾಗ ಅವರು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ. ಆ ಸಂದರ್ಭದಲ್ಲಿ ಅವರು ಕೇಳ್ಕೊಂತಾರೆ, ಆಯಿತು ನಮ್ಮನ್ನ ಕಲ್ಲನ್ನಾದರೂ ಮಾಡಿ ಅಂತೇಳಿ ಕೇಳಿದಾಗ ಆ ಋಷಿಮುನಿಗಳು ತನ್ನ ತಮ್ಮ ಆ ಶಾಪದಿಂದ ಅವರನ್ನ ಇಲ್ಲಿ ಕಲ್ಲಾಗಿ ಮಾಡಿರ್ತಕ್ಕಂಥದ್ದು ಇದರ ಹಿನ್ನೆಲೆ. ಈ ಕಡೆ chakratheertha ಅಂತ ಇದೆ, ಅಲ್ಲೊಂದು ಬಂಡೆ ಇದೆಯಲ್ಲ ಅಲ್ಲಿ. ಅಲ್ಲಿ ಏನಪ್ಪಾ ಅಂತಂದ್ರೆ ಆ, ಸೀತೆ ಸ್ನಾನ ಮಾಡೋಕೆ ನೀರಿಲ್ಲ ಅಂತ ಹೇಳಿದಾಗ ರಾಮ ಬಂದು ಆ ಬಿಲ್ಲು ಬಿಟ್ಟಾಗ ಆ ಬಂಡೆಯಲ್ಲಿ ನೀರು ಬರುತ್ತೆ. ಆ ನೀರೇ chakratheertha ಅಂತ ಹೇಳ್ತಾರೆ. ಅಲ್ಲೊಂದು ಬರುವಾಗ ಬೋರ್ಡ್ ಕಾಣಿಸುತ್ತಲ್ಲ ಅಲ್ಲಿ, ಅಲ್ಲಿಗೆ ಹೋಗೋಣಂತೆ ಲಾಸ್ಟಲ್ಲಿ. ಬನ್ನಿ ಇವಾಗ ಇಲ್ಲಿಗೆ ಹೋಗಿದ್ದು ಬರೋಣ. ಆರು ಮಾರ್ಕ್ ಎಲ್ಲಿದೆ ಕರೆಕ್ಟಾಗಿ ಆರು ಮಾರ್ಕ್ ಫಾಲೋ ಮಾಡ್ಕೊಂಡು ಹೋದ್ರೆ ಹೋಗ್ತೀವಿ. ನೋಡಿ, ಇದು ಆರೋ ಮಾರ್ಕ್ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಆದರೂ ಸ್ವಲ್ಪ ಬಂಡೆ ಜಾರುತ್ತೆ, ಕೇರ್ಫುಲ್ ಆಗಿರಬೇಕು. ಇದು ಆರೋ ಮಾರ್ಕು, ಮೇಯ್ನ್ ಆರೋ ಮಾರ್ಕೇ ಇರೋದಿಲ್ಲಿ, ಇಲ್ಲಾಂದ್ರೆ ದಾರಿ ಗೊತ್ತಾಗಲ್ಲ. ನೀವು ಇಲ್ಲಿ ಬೆಟ್ಟದ ಮೇಲೆ ಬೈಕ್ ತೊಗೊಂಬರ್ತೀರಿ ಅಂತಂದರೆ ಐವತ್ತು ರೂಪಾಯಿ ತೊಗೊತಾರೆ. ಅಲ್ಲಿ ದೇವಸ್ಥಾನ ಹತ್ರನೇ ನಿಲ್ಲಿಸ್ತೀನಿ ಅಂತಂದರೆ ಇಪ್ಪತ್ತು ರೂಪಾಯಿ ತೊಗೊತಾರೆ.
ಇಪ್ಪತ್ತು ರೂಪಾಯಿ.
ಕಾರ್ ಬಂದರೆ ಐವತ್ತು ರೂಪಾಯಿ, ಬೆಟ್ಟದ ಮೇಲೆ ಬರೋಲ್ಲ ಕಾರು, ದೇವಸ್ಥಾನ ಹತ್ರನೇ ನಿಲ್ಲಿಸ್ಬೇಕು. ಯಾವುದಾದ್ರೂ ಪ್ರಾಣಿ ಬಂದ್ಬಿಟ್ರೆ ಹೆಂಗಪ್ಪ ಅನ್ನೋದೊಂದು ಭಯ ಇರುತ್ತೆ ಅಷ್ಟೇ. ಹಂಗಾಗಿ ಒಬ್ಬೊಬ್ಬರು ಬರೋಕ್ಕೆ ಹೋಗಬೇಡಿ. ಬಟ್ ಏನೂ ತೊಂದರೆ ಇಲ್ವ ಅಂತೇಳಿ ಕೇಳಿದ್ದೀನಿ, ಆದರೂ ಪರವಾಗಿಲ್ಲ, ಭಯ ಭಯದಲ್ಲಿ ಯಾಕೆ ಬರಬೇಕು.
ರೋಡೇ ಇಲ್ಲ ಕಣ ಇಲ್ಲಿ.
ಎದುರಿಸ್ಬಿಡಕ್ಕ ರೋಡ್ ಇದೇನು?
ಇಲ್ಲ ಇಲ್ಲ, ಇದು ಪಾತಾಳ ಇದು, ಇದು ಪಾತಾಳ ಇದು.
ಹಾಂ, ಪಾತಾಳ ಇಲ್ಲಿ ಯಾರೋ ಮಾಡ್ತಿಲ್ಲ ಐತಲ್ಲ,
ಯಾ ಮುಳ್ಳೈತೆ ಮೇಲೆ.
ಫುಲ್ ಉಸಿರು ಬಂತು ನನಗಂತೂ. ಪಾತಾಳ ಅಂತಿದ್ರಷ್ಟೇ ರೋಡ್ ಕಾಣಿಸ್ತಾ ಇಲ್ಲ ಇಲ್ಲಿ. ಏನಾದ್ರು ಮಿಸ್ ಆದ್ರೆ ಆ ಕಡೆ ಪಾತಾಳನೇ ಕಣವು ಮುಂದೆಗಡೆ.
ಹಾ ಹೌದು, ಅಲ್ಲಿ ಜಾರುತ್ತೆ ನಿಧಾನ.
ಫುಲ್ ಇದಂತೂ ಮಣ್ಣು ಫುಲ್ ಜಾರ್ತಾ ಇದೆ. ಟ್ರೆಕ್ಕಿಂಗ್ ಶೂಗಳು ಹಾಕೊಂಡ್ ಬರ್ಬೇಕಷ್ಟೇ. ಈ ಥರ ಕಷ್ಟಪಟ್ಟು ಹತ್ತಬೇಕು, ಬಟ್ ಸ್ವಲ್ಪ ಹುಷಾರಾಗಿ ಹತ್ತಬೇಕು. ಓ ಏ ಇಲ್ಲಿ ದಾರಿ ಐತಿ, ಸ್ವಲ್ಪ ಯಾಕೆ ಸುಮ್ಮನೆ ಸಾಹಸ ಮಾಡೋದು? ಈಸಿ ದಾರಿ ಬಿಟ್ಬಿಟ್ಟು ಕಷ್ಟಪಡ್ತಾ ಇದೀ. ಓ ಎಷ್ಟು ಭಯ ಆಗ್ತೈತೆ ಅಂದ್ರೆ ಕೆಳಗಡೆ ಬಿದ್ದರೆ ಯಪ್ಪ. ಕೊನೆಗೂ ಸಿಕ್ತು ನನ್ನ trecking ಪಾಯಿಂಟು. ಇದ್ರೊಳಗಡೆ ಹೋಗ್ಬೇಕು, ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ನೋಡಿ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಓಕೆನಾ? ಬನ್ನಿ ಬಾ ಬಾ ಹೋಗೋಣ. ಕರೆಕ್ಟಾಗಿ ನೋಡಿ, ಇದೆಲ್ಲ ಹತ್ಕೊಂಡು ಮುಂದೆ ಹೋದ್ರೆ ಒಂದು ಸಂಧಿ ಕಾಣಿಸುತ್ತೆ, ಕನಕನ ಕಿಂಡಿ ತರ ಇದೆ ನೋಡಿ. ಇದು ಮೇಲ್ಗಡೆ ಈ ತರ ಕಾಣಿಸುತ್ತೆ ನೋಡಿ, ಇದೇ ಆ ಕಿಂಡಿ. ಈ ಸಂಧಿ ಒಳಗಡೆ ಹೋಗ್ಬೇಕಂದ್ರೆ ಮಂಡ್ಗಲ್ ಕೊಟ್ಕೊಂಡು ನುಸ್ಕೊಂಡು ಹೋಗ್ಬೇಕು. ಬಾ ಬಾ ನುಗ್ಗಿ ಬಂದ್ರೆ ನೋಡಿ, ಈ ಕಡೆ ಬಂದು ಎರಡೂ ಬಂಡೆ ಮೇಲೆ ಮಧ್ಯದಲ್ಲಿ ಒಂದು ಬಂಡೆ ತಗ್ಲಾಕೊಂಡಿರೋ ತರ ಕಾಣಿಸ್ತಾ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು. ಇದ್ರ ಕೆಳಗಡೆ ನಿಂತ್ಕೊಳ್ಳೋಕೆ ಸ್ವಲ್ಪ ಭಯ ಆದಂಗ ಆಗುತ್ತೆ. ಬನ್ನಿ ಒಂದ್ ರೌಂಡ್ ಹಾಕೊಂಡು ಹೋಗೋಣಂತೆ. ಈ ತರ ಇದೆ ನೋಡಿ. ಜೋಡಿ ಬಂಡೆ ಮಧ್ಯೆ ಒಳಗಡೆ ಹಾಸ್ಕೊಂಡು ಈ ಕಡೆ ಬಂತು ಅಂತಂದ್ರೆ ನಿಜಕ್ಕೂ ಎಂತ ವ್ಯೂ ಅಂತಂದ್ರೆ ಅದ್ಭುತ ಮನಮೋಹಕ ದೃಶ್ಯ ನೋಡಿ. ಆ ಸಿಟಿ ಒಳಗಡೆ ಆ ಟ್ರಾಫಿಕ್ಕು, ಹಾರನ್ನು, ಕಿರಿಕಿರಿ ಒಳಗಡೆ ಇಲ್ಲಿ ಏನೋ ಒಂಥರ ಪ್ರಶಾಂತವಾಗಿದೆಯಲ್ಲ. ನಾವು ಮಾತಾಡ್ತಾ ಇರೋದಕ್ಕೆ ಹಿಂಗೆ. ಇವಾಗ ಒಂದು ಸೆಕೆಂಡು ಸೈಲೆಂಟ್ ಆಗಿರ್ತೀವಿ ನೋಡಿ, ಕೇಳಿಸ್ಕೊಳ್ಳಿ.
ನಿಶ್ಶಬ್ದ, ಫುಲ್ ನಿಶ್ಶಬ್ದ, ಬರೀ ಹಕ್ಕಿಗಳು ಚಿಲಿಪಿಲಿ ಅನ್ನೋ ಸೌಂಡ್ ಅಷ್ಟೇನೆ.
ಯಾಕೋ ಯಾವ ಥರ ಬರುತ್ತೆ.
ಯಾಕೋ ಸಖತ್ತ ಬರುತ್ತೆ. ನಿಮ್ಮ ಬಂಡೊಳಗಿದ್ದಿ.
ಅಲ್ಲಿ ನೋಡಿ, ನೀವು ಹೊಡೀರಿ.
ಹಾಂ,
ಈಗ ಕೇಳಿಸ್ತು.
ಸಣ್ಣಕ್ಕೆ ಬರ್ತಾದೆ ವಿಸಿಲು ಇದ್ದು. ನಿಮ್ಗೆ ಒಂದು ಏನಪ್ಪ ಮಿಸ್ ಮಾಡಿದೆ ನನ್ನ ಮನ್ಸಲ್ಲಿ ಕಾಡಿಸ್ತಾ ಕಾಡ್ತಾ ಇರೋದಂದರೆ, ಅರ್ಲಿ ಮಾರ್ನಿಂಗು ಸನ್ರೈಸು ಸಖತ್ತಾಗುತ್ತೆ. ಸನ್ರೈಸ್ ತೋರಿಸ್ಬೇಕಾಯ್ತು, ಅದೊಂದು ಮಿಸ್ ಆಯಿತು. ಅದು ಬಿಟ್ಟರೆ ನಿಮ್ಗೆ ಇನ್ನೆಲ್ಲ ಜಾಗ ಫುಲ್ ಎಕ್ಸ್ಪ್ಲೋರ್ ಮಾಡಿದ್ದೀವಿ, ಇನ್ನೇನಿಲ್ಲ. ಮನೆ ಫಸ್ಟ್ ಇಳಿದು ಹೋಗೋಣ. ಹೌದು, ಸೊ ಸತ್ತೆ ಜಾಸ್ತಿ ಮಾತ್ರ, ರಿಸ್ಕ್ ಏನಿಲ್ಲ, ಆರಾಮಾಗಿ ಓಡಾಡ್ಬೋದು. ತಣ್ಣಗೈತಲ್ಲ ಜಾಗ, ಇಷ್ಟೇ ಅಲ್ಲ ಜಾಗ, ಇನ್ನೇನಿಲ್ಲ.
ಓ, ನೀರು ಬಂದ್ರೆ ನೋಡಿ ಈ ಥರ ಬರುತ್ತೆ.
ಹಾಂ, ಮಳೆ ನೀರು ನೋಡಿ, ಇಲ್ಲೇ ಹೋಗಿದ್ದೆ ನಾವು ಅವಾಗ. ಹೋಗಿ ಆ ಕಡೆ ಎಲ್ಲ ಸುತ್ತಕೊಂಡು ಈ ಕಡೆ ಬಂದಿದ್ದೀವಿ. ಇಷ್ಟೇ ಇರೋದು. ಇಷ್ಟೇ ಇದ್ರೂ ಒಂಥರ ಸಖತ್ತಾಗೈತೆ ಅಂತ ಹೇಳ್ಬೋದು.
ಸಖತ್ತಾಗಿದೆ, ಅಲ್ಟಿಮೇಟ್ ಜಾಗ ಅಂತ ಹೇಳ್ತೀನಿ ಫೈನಲಿ. ಅಲ್ಲಂತೂ ಸ್ವಲ್ಪ ಹೆವಿ ರಿಸ್ಕ್ ಇದೆ, ಸ್ವಲ್ಪ ನೋಡಿಕೊಂಡು ಟ್ರೆಕ್ಕಿಂಗ್ ಮಾಡಿ ಮಾಡೋರು ಆಗುತ್ತೆ. ನಾನು ಟ್ರೆಕ್ ಮಾಡ್ತೀನಿ ಅನ್ನೋರು ಮಾತ್ರ ಹೋಗಿ, ಕಾನ್ಫಿಡೆನ್ಸ್ ಇರೋರು ಮಾತ್ರ ಹೋಗಿ, ಹಿಂದೆ ಮುಂದೆ ಯೋಚನೆ ಮಾಡೋರು ಇಲ್ಲಿಂದನೇ ನೋಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಅಲ್ಲಿಗೆ ನೀವು ಹಿಂಗೆ ಕೆಳಗಡೆ ಹತ್ತು ಇಳಿದು ಹತ್ತು ಅದೆಲ್ಲ ನೋಡ್ಕೊಂಬರ್ತೀನಿ ಅಂದರೆ ಇಲ್ಲಿಂದ ಒಂದು ಸೈಡು ಒಂದು ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಬರುತ್ತೆ. ಸ್ವಲ್ಪ ಬಾಡಿ ಪೇನ್ ಬರುತ್ತೆ ನಿಮಗೆ ಅಲ್ಲಿಗೆ ಹೋಗಿ ಬಂದರೆ. ಇಲ್ಲಿ ರೆಸ್ಟ್ ಮಾಡಿದ್ರೆ ಸಖತ್ತಾಗಿ ಒಳ್ಳೆ ಫೀಲ್ ಬರುತ್ತೆ, ನೇಚರು ಎಲ್ಲ ಆಯಿತು. ಬನ್ನಿ ಇವಾಗ ಹೊರಡೋಣ. ಗಾಳಿ ಮಾತ್ರ ಸಖತ್ತಾಗೈತೆ. ಹಾಂ, ಇಲ್ಲ ಏನಿಲ್ಲ, ಏನಾದರೂ ಸ್ವಲ್ಪ ಬ್ಯಾಲೆನ್ಸ್ ಮಿಸ್ ಆಯಿತು. ಸುಮ್ಮನೆರಪ್ಪ, ಎಲ್ಲೋ ನೋಡಿಸ್ಬೇಡ, ನೀನು ಬೇರೆ ಎದುರಿಸ್ತಾ ಇದೀಯಪ್ಪ.
ಅಯ್ಯೋ, ಇಲ್ಲಿ ಹೋಗ್ಬೇಕು ಲೆಫ್ಟಲ್ಲಿ.
ಹ್ಞೂ, ಇಲ್ಲೇ ಲೆಫ್ಟಲ್ಲಲ್ಲ, ಈ ಕಡೆ ರೈಟಲ್ಲಿ ಹೋಗ್ಬೇಕು. ಲೆಫ್ಟಲ್ಲಿ ಹೋದರೆ ಹೋಗಲ್ಲ. ಏನು ಹೇಳಿ ಮಾತ್ರ ಒಳ್ಳೆ ಸಖತ್ತಾಗೈತೆ ಜಾಗ. ಅಲ್ಲೇನೋ ಚೌಟ್ರಿ ಏನೋ ಕಟ್ತಾಯಿದ್ರಂತೆ, ಬೇಸ್ಮೆಂಟ್ ಹಾಕಿದ್ರಲ್ಲ ಅಲ್ಲಿ, ಫಾರೆಸ್ಟ್ ಅವ್ರು ಬಿಟ್ಟಿಲ್ಲ ಅಂತಂದರು, ಅವ್ರಿಗೆ ಬಿಟ್ಟಿದ್ದು.
ತುಂಬ ಜನ ಕಣ ಇಲ್ಲಿ.
ಇದೇನಂತ ಗೊತ್ತಾಗಿಲ್ಲ. ಇನ್ನು ವಾಟರ್ ಟ್ಯಾಂಕ್ ಏನು ವಾಟರ್ ಟ್ಯಾಂಕ್ ಅಲ್ವಾ?
ಟ್ಯಾಂಕು. ಹಾಂ,
ಓ, ವಾಟ್ರ್ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ, ವಾಟ್ರ್ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ.
ಇಲ್ಲ ನಿಧಾನ ಬಿಡಿ,
ಹೌದು, ಟಚ್ ಆಗುತ್ತೆ ಡಬಲ್ ಆದರೆ ನೋಡ್ತೀನಿ.
ಕ್ರಾಸ್ ಆಗ್ಬಿಡಿ.
ಇಲ್ಲ, ಟಚ್ ಆಗಲ್ಲ, ಬುಲೆಟ್ ಆದರೆ ಟಚ್ ಆಗುತ್ತೆ.
ಹಾಂ,
ಇಲ್ಲೇ ಬಾ. ಹೂ ಹೋಗತ್ತೆ, ಒಳ್ಳೆ ಅಡ್ವೆಂಚರ್ ಆಯಿತು ಬೈಕಿಗೂ. ಸಖತ್ತಾಗಿತ್ತು ಜಾಗ ಮಾತ್ರ. ಇದೊಂದು ಇಲ್ಲೊಂದು ಪ್ಲೇಸ್ ಇದೆ, ತೀರ್ಥ ಕೊಳನ ಏನೋ ಇದೆ, ಇಲ್ಲೊಂದು ನೋಡ್ಕೊಂಡು ಹೋಗೋಣ ಬನ್ನಿ.
ಬೈಕ್
ಇಲ್ಲಿರಲಿ ಬನ್ನಿ, ಇಲ್ಲಿ ಹೋಗಿದ್ದು ಬರೋಣ. ಇಲ್ಲಿ ಇಲ್ಲಿದ್ದಾರೆ ಬೋರ್ಡ್ ಅದೇ ಇದೆ, chakratheertha ಚಕ್ರಸೋರೆ. ಶ್ರೀರಾಮಚಂದ್ರನು ಸೀತಾ ಸಮೇತರಾಗಿ ಸ್ನಾನವನ್ನು ಆಚರಿಸಿದ ಐತಿಹ್ಯ ಸ್ಥಳವೇ ಈ chakratheertha. ಶ್ರೀರಾಮ ಅವರು ಬಾಣ ಬಿಟ್ಟು ಇಲ್ಲಿ ನೀರನ್ನು ಸೃಷ್ಟಿ ಮಾಡಿರ್ತಾರೆ ಸೀತಾನ ಸ್ನಾನಕ್ಕೋಸ್ಕರ. ಬನ್ನಿ, ಅದೇ ಜಾಗನ ಅದೇ ಜಾಗನ ಇವಾಗ chakratheertha ಅಂತ ಹೇಳ್ತಾರೆ. ಅದು ಯಾವ ರೀತಿ ಇದೆ ನೋಡ್ಕೊಂಡು ಬರೋಣ. ಹಾಂ, ಮತ್ತು ಪ್ರತಿದಿನ ನೀವು ಯಾವುದೇ ದಿನ ಬಂದ್ರೂ ನೀರು ಇದ್ದೇ ಇರುತ್ತಂತೆ, ಖಾಲಿ ಆಗಲ್ವಂತೆ. ಒಂಥರ ವಿಸ್ಮಯ ಅಂತಲೇ ಹೇಳ್ಬೋದು. ಇಲ್ಲಿದೆ ದಾರಿ, ಯಾರೋ ಮಾರ್ಕಿದೆ ಇದರಲ್ಲೂ.
ಚೆನ್ನಾಗಿದೆ.
ಅಲ್ಲಿ ಜೋಡಿ ಬಂಡೆ ನೋಡಿ, ಇಲ್ಲಿ ಬರ್ಬೇಕಿಲ್ಲಿ ಸ್ವಲ್ಪ ಹುಷಾರಾಗಿ ಬರ್ಬೇಕಷ್ಟೇ. chakratheertha ಕಡೆ ಜಾಗ ಫುಲ್ ಡೇಂಜರ್ ಝೋನ್ ಅಂತ ಹಾಕಿದ್ದಾರೆ ನೋಡಿ ಇಲ್ಲಿ. ಯಾಕಪ್ಪ ಅಂದರೆ ಸ್ಲಿಪ್ ಆಗುತ್ತೆ ಒಂದು. ಇಲ್ಲಿ ನೋಡಿದ್ರಲ್ಲ ರೈಟಲ್ಲಿ ಜಾಗನೇ ಇಲ್ಲ ಜಾಸ್ತಿ, ಅದರಿಂದ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವೀಡಿಯೋಗೆ ಎಷ್ಟು ಕಷ್ಟಪಡಬೇಕು. ಡೇಂಜರ್ ಈ ಕಡೆ ಡೇಂಜರ್ ಅಂತ ಹಾಕೋರ್ ಕಣ.
ಹ್ಞೂ, ಹೋಗ್ಬೇಕು
ಮತ್ತು chakratheertha ಎಲ್ಲೇ
chakratheerthaಕ್ಕೆ ಅಲ್ಲೇ ಹೋಗೋದು. ಸ್ವಲ್ಪ ಡೇಂಜರ್ ಅಂದರೆ ನಿಧಾನವಾಗಿ ಹೋಗಿ.
ಪಾಚಿ ಪಾಚಿ ಪಾಚಿ, ಅದಕ್ಕೆ ಡೇಂಜರ್ ಅಂತ ಇರೋದು. ಫುಲ್ ಜಾರತ್ತೆ ಅಂತ. ಆದರೂ ಒಂದು ದಿನ ಹಿಡೀತಲ್ಲಪ್ಪ ಇದು ಜಾಗ. chakratheertha ಒಂದು ಗೊತ್ತಾಗ್ತಾಯಿಲ್ಲ ನಮಗೆ ಅಷ್ಟೇ. ಆರೋ ಮಾರ್ಕ್ ನೋಡಿದ್ರೆ ಅಲ್ಲಿ ಹಂಗೆ ಬಂದಿದೆ, ಬಟ್ ಇಲ್ಲಿ ನೋಡಿದ್ರೆ ಈ ಥರ ಈ ಕಡೆ ತೋರಿಸೈತೆ. ಇಲ್ಲೇನೋ ಒಂದು ಐತಲ್ಲ ಎಕ್ಸಿಟ್ಟು, ಎಕ್ಸಿಟ್ ಈ ಕಡೆ ಅಂತ ಬರ್ದಿರೋದು. ಅಂದರೆ ಈ ಕಡೆ ಬರ್ಬೋದು ಬಾ. ಏನು ಜಾಗ ನೋಡಿ, ಸಖತ್ತಾಗೈತೆ ಜಾಗ ನೋಡಿ.
ಚೆನ್ನಾಗಿ ಜಾಗ.
ಶಿವಲಿಂಗ ಇದೆ
ಅಲ್ಲಿ ಹೋಗ್ಬೇಕು ಬರೋಣ chakratheerthaಕ್ಕೆ.
ಎಲ್ಲಿ?
ಹಿಂಗೆ ಬಾಣ ಗುರ್ತು
ಹ್ಞೂ, ಇಲ್ಲೂ ಬಾಣದ ಗುರುತು ಈ ಕಡೆ ಐತಲ್ಲ,
ಇಲ್ಲಿ ಮುಂದೆ ಇರೋದು. ಬಾಣ ಹೊಡೆದು ಬೆಟ್ಟದ ಮೇಲೆ ನಿಂತ್ಕೊಂಡು ಬಾಣ ಹೊಡೆದಿರೋದು ಮೋಸ್ಟ್ಲಿ ಅದೆಲ್ಲ ಅನ್ಸುತ್ತೆ.
ಇಲ್ಲ ಐತಲ್ಲ. ಇಲ್ಲಿ ಏನಿದು?
ಬಾಣ
ಹಾಂ, ಬಾಣ ರೈಟ್ಗೆ ಐತೆ. ಏ ಬಾಣದ ಗುರುತು ಏನು ಹಿಂಗೆ ಬಿಟ್ಟವ್ರೆ ಕೆಳಕ್ಕೆ?
ಬೇಕಾಯ್ತೆ
ನಿಜವಾಗ್ಲೂ ನಾವಂತೂ ದೊಡ್ಡ ಸಾಹಸಿಗರು ಅಂತಲೇ ಹೇಳ್ಬೋದು. ಏನು ಬಿಟ್ಟಿಲ್ಲ, ಎಲ್ಲೂ ಬಿಡ್ತಾ ಇಲ್ಲ.
ಇದು ಬಾಣ
chakratheertha ಎಲ್ಲಿ ಬಾಣ ಐತೆ?
ಹೋಗಿ ಓ, ಇದು ಎಕ್ಸಿಟ್ ಇರಬೇಕು ಮೋಸ್ಟ್ಲಿ.
ಎಕ್ಸಿಟ್ ಅಲ್ಲ, ಹಾಂ ಅದೇ ಇರ್ಬೇಕಾದ್ರೆ ನೋಡಿ ನೋಡೋಣ.
ಅಲ್ಲಿ ಬಾಣ ಹಿಂಗೆ ತೋರಿಸ್ತೈತೆ.
ಹ್ಞೂ, ಅದೇ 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 ಇಷ್ಟು ಅಲ್ಲಿ ಅಲ್ಲಿ ಅದೇ ಇಲ್ಲಿ ಇಲ್ಲಿ ಹ್ಞೂ ಇದೆ.
ಈಗ
ವಾವ್ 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 ವಾವ್, ಸಿಕ್ತು ಸ್ನೇಹಿತರೆ chakratheertha ಕೂಡ ಕೊನೆಗೂ ಸಿಕ್ತು.
ಮತ್ತು ಅದೇನು
ತುಂಬ ಡೇಂಜರ್ ಆಗಿದೆ ಜಾಗ ನೋಡಿ, ಸಖತ್ ಸ್ಟೀಪ್ ಇದೆ.
ಹಾಂ
ಜಸ್ಟ್ ಮಿಸ್ ಆಯಿತು ಅಂತಂದರೆ ಹಿಂಗೆ ಹೊರಟೋಗ್ಬಿಡ್ತೀರ. ಬನ್ನಿ,
ಇದೆ ನೋಡಿ
ತೀರ್ಥ ಪ್ರಸಾದನ ತಲೆಗೆ ಹಾಕೊಂಬರೋಣ ಸ್ವಲ್ಪ. ಯಾಕೆಂದರೆ ಇದನ್ನು ನಾವು ಸ್ಪರ್ಶ ಮಾಡೋದಕ್ಕೂ ನಾವು ನಾವು ನಮ್ಗೆ ಯೋಗ್ಯತೆ ಇರೋಲ್ಲ.
ಯಾವ ಥರ ಇತಿಹಾಸ
ಯಾಕೆಂದರೆ ಅವತ್ತಿನ ಗತಾನುಕಾಲದ ವೈಭವ ನಾವು ಕಣ್ಣಾರೆ ನೋಡ್ತಾ ಇದೀವಿ ಅಂತಂದರೆ ನಾವೇ ಪುಣ್ಯವಂತರು.
ಕಾಲ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರ chakratheertha. ಈ ಥರದ್ದು ಒಂದು ಜಾಗ ಇದೆ ಅಂತ ಇನ್ನೂ ಸರಿಯಾಗಿ ಇಲ್ಲಿಗೆ ಬರ್ತಕ್ಕಂಥ ಪ್ರವಾಸಿ ಜನರಿಗೆ ಗೊತ್ತಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಪ್ಪ ಅಂತಂದರೆ ತುಂಬ ಕಷ್ಟಪಟ್ಟು ಬರಬೇಕು, ಮತ್ತು ಬರುವಾಗೂ ಕೂಡ ತುಂಬ ಭಯಂಕರವಾಗೂ ಇದೆ. ಒಬ್ಬೊಬ್ಬರೇ ಬರೋಕ್ಕಂತೂ ಸಾಧ್ಯ ಇಲ್ಲ. ಹೆಂಗೋ ನಾವು ಕಷ್ಟಪಟ್ಟು ಬಂದಿದ್ದೀವಿ, ನೀವು ನೋಡಿದರೆ ಯಾವ ರೀತಿ ಬಂದಿದ್ದೀವಿ ಅಂತ. ಇದೇನಿದೆ ಈ chakratheertha ಕೊಳ, ಈ ಕೊಳ ಬಂದು ಸೀತಾದೇವಿಯವರಿಗೆ ಸ್ನಾನ ಮಾಡಲು ಈ ಸ್ಥಳದಲ್ಲಿ ಎಲ್ಲಿಯೂ ನೀರಿರುವುದಿಲ್ಲ. ಆ ಸಂದರ್ಭದಲ್ಲಿ ಶ್ರೀರಾಮನು ಬಾಣ ಬಿಟ್ಟು ಈ ಜಾಗದಲ್ಲಿ ನೀರನ್ನು ಉತ್ಪತ್ತಿ ಮಾಡಿರ್ತಕ್ಕಂಥದ್ದು ಹಿನ್ನೆಲೆ ಇದೆ. ಬನ್ನಿ, ದೈವಾನ್ ದೇವತೆಗಳು ಸೃಷ್ಟಿ ಮಾಡಿರ್ತಕ್ಕಂಥ ಗಂಗಾ ಜಲವನ್ನು ನಾವು ಸ್ಪರ್ಶ ಮಾಡಿ ನಾವು ಪಾಪ ಪುಣ್ಯದಲ್ಲಿ ಭಾಗಿಯಾಗೋಣ. ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.
ಕಂಪ್ಲೀಟ್ ಮಾಡಿದ್ದೀವಿ, ಯಾವ ಜಾಗನೂ ಬಿಟ್ಟಿಲ್ಲ, ಎಲ್ಲನೂ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ನಮಗೆ ಗೊತ್ತಿಲ್ಲದೆ ಇರೋದು ನಿಮಗೇನಾದರೂ ಗೊತ್ತಿತ್ತು ಅಂತಂದರೆ ಈ ಜಾಗದ ಒಂದು ಹಿಡನ್ ಪ್ಲೇಸು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಟೈಮ್ ಬಂದು ಅದನ್ನು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಯಾಕೆ ಅಂತಂದರೆ ಸೇಮ್ ಬಂದೇ ಇವಾಗ ಹೋಗಬೇಕು, ಅದು ವಿಡಿಯೋ ಮಾಡಿ ಏನು ಯೂಸ್ ಇಲ್ಲ, ನೋಡಿರೋದನ್ನೇ ನೋಡೋಕ್ಕೆ ನಿಮಗೂ ಬರೋ. ಇವಾಗ ಈ ವಿಡಿಯೋ ಎಂಡ್ ಮಾಡಿ ಮತ್ತು ಇನ್ನೊಂದು ಇದೇ ಥರ ಇನ್ನೊಂದು ಜಾಗನ ಎಕ್ಸ್ಪ್ಲೋರ್ ಮಾಡ್ತೀನಿ. ಅಲ್ಲಿವರೆಗೂ tata, see you, take care, bye bye ಅಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
Wait and watch.
ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಅದರಿಂದ ನೀವೇನು ಕಳ್ಕೊಳ್ಳಲ್ಲ. ಯಾಕೆಂದರೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.